ಸರ್, ಈಗಲೂ ಇನ್ನೊಂದು ದಾಖಲೆ ಸಿಕ್ಕಿದೆ, ಅದನ್ನು ನಿಮಗೆ ನಾಳೆ ನಾಳೆಲ್ಲ ಬಿಡುಗಡೆ ಮಾಡ್ತಾಯಿದ್ದೀನಿ. ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಮತ್ತೊಂದು ಗ್ರಾಮದ ಬೇರೆಯವರಿಗೆ ಸಂಬಂಧ ಜ ಸಂಬಂಧಪಟ್ಟ ಜಮೀನನ್ನು ಸಮ್ ಜಮೀನಿಗೆ ಸಂಬಂಧಪಟ್ಟ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಆ ಜಮೀನನ್ನು ಕೂಡ ತಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಂಡು ಅದನ್ನು ಬೇರೆಯವ್ರಿಗೆ ಮಾರಾಟ ಮಾರಾಟ ಮಾಡಿ ಅಕ್ರಮ ಲಾಭ ಮಾಡೋಕ್ಕೆ ಸಂಬಂಧಪಟ್ಟ ದಾಖಲಾತಿ ನನಗೆ ಲಭ್ಯ ಆಗಿದೆ. ಸೊ ಸದ್ಯದಲ್ಲೇ ಅದನ್ನು ಬಿಡುಗಡೆ ಮಾಡ್ತೀವಿ.
ಅಂದರೆ ಮೂಡ ಹೊರತುಪಡಿಸಿ ಈ ರೀ ಬೇರೆ ಬೇರೆ ಜಮೀನುಗಳನ್ನು ಕೂಡ ಈ ರೀತಿಯಾದಂತೆ ಅಕ್ರಮವಾಗಿ ಪರ್ಚೇಸ್ ಮಾಡಿದ್ದಾರೆ ಅನ್ನೋದು ಆರೋಪ.
ಸರ್, ನಾನು ಅಲ್ಲಿ ಆರೋಪ ಮಾಡಿರೋಂಥದ್ದು Siddaramaiah ಅವರು ಬೆನಾಮಿಯಾಗಿ ಅಂದರೆ ತಮ್ಮ ಕುಟುಂಬದವರ ಹೆಸರಲ್ಲಿ ಅಕ್ರ ಅಕ್ರಮ ವ್ಯವಹಾರ ಮಾಡಿದ್ದಾರೆ ಮತ್ತು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ನಾನು ಆರೋಪ ಇರೋದು. ಅದೇ ಹಿನ್ನೆಲೆಯಲ್ಲಿ ಈ ಲೋಕಾಯುಕ್ತ ಲೋಕಾಯುಕ್ತ ಅದ್ರ ಬಗ್ಗೆ ಸರಿಯಾದ ರೀತಿ ತನಿಖೆ ನಡೆಸಲ್ಲ ಅನ್ನೋದಕ್ಕೆ ಏನು ನಾನು ಈಗಾಗಲೇ ಅಲ್ಲಲ್ಲಿ ದಾಖಲೆಗಳು ಬಿಡುಗಡೆ ಮಾಡಿ ಅದೊಂದಾಗುತ್ತೆ. ಮತ್ತು ಸದ್ಯದಲ್ಲೇ ನಾನೇನು ಬೇರೆ ದಾಖಲೆಗಳು ಬಿಡುಗಡೆ ಮಾಡ್ತೀನಿ, ಅದೆಲ್ಲವೂ ಕೂಡ ಲೋಕಾಯುಕ್ತದ್ರು ಸರಿಯಾಗಿ ತನಿಖೆ ನಡೆಸಲ್ಲ ಅದು ಗೊತ್ತಾಗುತ್ತೆ.
ಈ ಮಲ್ಲಿಕಾರ್ಜುನ ಸ್ವಾಮಿ ಒಬ್ಬರೇ ಏನಕ್ಕೆ ಅವ್ರಿಗೆ ದಾನ ಕೊಟ್ಟಿದ್ದಾರೆ, ಬೇರೆ ಯಾರು ಯಾಕೆ ಕೊಟ್ಟಿಲ್ಲ?
ಸರ್, ಅದನ್ನೇ ಸರ್ ನಾನು ಕೇಳ್ತಾ ಇದ್ದೆ. ಈಗ ಸಹಜವಾಗಿ ನಾವು ಬೇರೆ ಅದಕ್ಕೇನು ದೊಡ್ಡ ಬೇಕು ಸಾಮಾನ್ಯ ವ್ಯಕ್ತಿಗೆ ಗೊತ್ತಿರ್ತದು. ಸೊ ಅರಿಶಿನ ಕುಂಕುಮನ ಹೆಸರಲ್ಲಿ ಏನಾದ್ರು ತವರು ಮನೆಯವ್ರು ಕೊಡ್ತಾರೆ ಅಂದರೆ ಅವ್ರ ಪಿತರ್ಜ ಆಸ್ತಿನ ಕೊಡ್ತಾರೆ, ಮತ್ತು ಒಂದೇ ದಾಖಲೆಯಲ್ಲಿ ಎಲ್ಲ ಆಸ್ತಿನೂ ಕೊಡ್ತಾರೆ. ಸೊ ಇವರು ವರ್ಷಕ್ಕೊಂದೊಂದು ದಾಖಲೆಗಳನ್ನ ಮುಖಾಂತರ ಬೇರೆ ಬೇರೆ ಆಸ್ತಿನ ಕೊಡ್ತಾ ಇದ್ದಾರೆ. ಅದು ಎಲ್ಲವೂ ಕೂಡ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದಂಥ ಆಸ್ತಿಗಳೇ. ಸೊ ಅವ್ರ ಪಿತ್ರಾರ್ಜಿತ ಆಸ್ತಿ ಆಗಲಿ ಅಥವಾ ಅವ್ರ ಇನ್ನೊಬ್ಬ ಸಹೋದರ ಜಗದೀಶ್ ಅಂತೇಳಿ ಅವರ ಆಸ್ತಿ ಆಗಲಿ ಕೊಟ್ಟೇ ಇಲ್ಲ. ಸೊ ಇದನ್ನೆಲ್ಲ ಗಮನಿಸಿದಾಗ ಸ್ಪಷ್ಟ ಗೊತ್ತಾಗುತ್ತೆ. ಸೊ Siddaramaiah ನವರು ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಲ್ಲಿ ಬೆನಾಮಿಯಾಗಿ ವ್ಯವಹಾರಗಳು ನಡೆಸ್ತಾರೆ. ಆ ಮಲ್ಲಿಕಾರ್ಜುನ ಸ್ವಾಮಿ ನಂತರ ಅವ್ರ ಕುಟುಂಬದ ಆಸ್ತಿಗೆ ವರ್ಗಾವಣೆ ಮಾಡ್ಕೊಳ್ತಾರೆ ಅಂತ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ.
ಸರ್, ಇನ್ನೊಂದು ಲಕ್ಷ್ಮಣ್ ಅವರು ಇನ್ನೊಂದು ಆರೋಪ ಏನು ಮಾಡಿದ್ದು ಅಂತ ಹೇಳಿದ್ರೆ, Snehamahi Krishna ಅವರು Siddaramaiah ಅವ್ರ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವ್ರ ಹಿಂದೆ ಯಾರ್ಯಾರು ಇದ್ದಾರೆ ಅಂತ ನಮಗೆ ಗೊತ್ತಿದೆ ಅನ್ನೋ ಥರ. ನಿಮ್ಮ ಹಿಂದೆ ಯಾರಾದ್ರು ಇದ್ದಾರೆ ಈ ಥರ ಮಾಡಿಸ್ತಾ ಇದ್ದಾರೆ.
ಸರ್, ಆ ಆ ವಿವೇಕಿ ಪ್ರಾರಂಭದಲ್ಲೂ ನನ್ನ ಮೇಲೆ ಸುಳ್ಳು ಆರೋಪಗಳು ಮಾಡ್ತಾನೆ ಅಂದರೆ ಆದರೆ ಇವತ್ತರೆಗೂ ಯಾವುದೇ ದಾಖಲಾತಿಗಳು ಬಿಡುಗಡೆ ಮಾಡ್ತಾರೆ. ಸೊ ಮೊದಲನೇದಾಗಿ ನನ್ನ ಪರವಾಗಿ ಯಾರೋ ನೂರು ಕೋಟಿ ರೂಪಾಯಿ ಕೇಳೋರು ಅಂತ ಹೇಳೋರು. ಆದರೆ ಅವ್ರು ಯಾವ ವ್ಯಕ್ತಿ ಅಂತೇಳಿ ಹೇಳ್ತೀನಿ, ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ, ನಿಮ್ಮ ಮುಖಾಂತರನೇ ಹೇಳಿಸ್ತೀನಿ ಅಂತೇಳಿ ಇವತ್ತಾರ ಯಾರು ಹೇಳಿಸಿದಾರಾ? ಇಲ್ಲ. ಮತ್ತು ನನ್ನ ಮೇಲೆ ನಲವತ್ನಾಲ್ಕು ಪ್ರಕರಣ ದಾಖಲಾಗಿದೆ ಅಂತ ಹೇಳೋರು. ಆ ನಲವತ್ನಾಲ್ಕು ಪ್ರಕರಣ ಸಂಬಂಧಪಟ್ಟ ಯಾವ್ದಾರು ಒಂದು ದಾಖಲೆ ಬಿಡುಗಡೆ ಮಾಡಿದ್ರಾ? ಇಲ್ಲ. ಈ ಥರ ಅವರು ಸುಮ್ಮನೆ ಸುಳ್ಳು ಆರೋಪಗಳು ಮಾಡ್ತಾ ಹೋಗ್ತಾರೆ ಹೊರತು ಯಾವುದೇ ಒಂದು ದಾಖಲಾತಿಗಳನ್ನು ಬಿಡುಗಡೆ ಮಾಡ್ತಿಲ್ಲ. ಹಾಗಾಗಿ ಆ ಅವಿವೇಕಿಯ ಮಾತಿಗೆ ಬೆ ಮನ್ನಣೆ ಕೊಡುವಂಥ ಅಗತ್ಯ ಸೊ ನನಗಿಲ್ಲ ಸರ್.
ರೌಡಿ ಶೀಟರ್ ಅನ್ನೋ ಪದ ಬಳಸ್ತಾರೆ ಸರ್, ರೌಡಿ ಶೀಟರ್ ಅಂತ.
ಅದೇ ಈಗಾಗಲೇ ಕರ್ನಾಟಕ ಪೊಲೀಸ್ ದೂರು ಪ್ರಾಧಿಕಾರದವರು ಏನು ರೌಡಿ ಶೀಟಲ್ಲಿ ನನ್ನ ಹೆಸರು ಸೇರಿಸಿದ್ರೆ ಅದನ್ನು ತೆಗೀರಿ ಅಂತ ಆದೇಶ ಮಾಡಿದ್ದಾರೆ. ಸೊ ಇಲ್ಲಿ ಆ ಪ್ರಾರಂಭಿಕದಲ್ಲಿ ಕೆಲವು ಹಿನ್ನಡೆ ಆಗಿದೆ ಅಂದ ತಕ್ಷಣ ನಾನು ಸೋತೆ ಅವ್ರು ಗೆದ್ದರು ಅಂತಲ್ಲ. ಸೊ ಅಂತಿಮ ಜಯ ಯಾರು ಸಿಗುತ್ತೆ ಅಂತ ಇಲ್ಲಿ ಗಮನಿಸಬೇಕಾಗುತ್ತೆ.
ಮೇಲ್ಮನವಿ ಸಲ್ಲಿಸ್ತಾರೆ.
ಖಂಡಿತ ಮೇಲ್ಮೇಲೆ ಸಲ್ಲಿಸ್ತೀವಿ, ನಮ್ಮ ಹೋರಾಟನ ನಾವು ಮುಂದುವರಿಸ್ತೀವಿ. ಮತ್ತು ಯಾವುದೇ ತನಿಖಾ ಸಂಸ್ಥೆ ತನಿಖೆ ಮಾಡಿ ಯಾವುದೇ ರೀತಿಯ ವರದಿ ಕೊಟ್ಟರು ಕೂಡ ನಾನು ಆರೋಪವನ್ನು ಸಾಬೀತುಪಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂಥದ್ದು ಮಾಡೇ ಮಾಡ್ತೀನಿ.